ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇದು ಹಾಸ್ಪಿಟ್ಲು ನೇಮ್ ಕಾಣಿಸ್ತಾ ಇರುತ್ತೆ ಅನಿಸುತ್ತೆ ನಿಮಗೇನೆ. ಹಾಗೆ ಇಷ್ಟು ದಿವಸ ಏನಕ್ಕೆ ವಿಡಿಯೋ ಹಾಕಿರಲಿಲ್ಲ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಬೆಳ್ಳೂರು ಕ್ರಾಸ್ ಹತ್ರ ಇರೋ ಹಾಸ್ಪಿಟಲ್ಲು. ಅಮ್ಮನ ಇದೇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದು. ಅಮ್ಮನಿಗೇನಾಗಿದೆ ಅಂದರೆ ಪಿತ್ತಕೋಶದಲ್ಲಿ ಕಲ್ಲಾಗಿದೆ. ಸೊ ಅದನ್ನು ಅದು ಆಪ್ರೇಷನ್ ಮಾಡಿಸ್ಬೇಕಿತ್ತು, ಅಂದರೆ ತೆಗೀಸ್ಬೇಕಿತ್ತು. ಬಟ್ ಅದು ಊದ್ಕೊಂಡಿದೆಯಂತೆ, ಇನ್ಫೆಕ್ಷನ್ ಆಗಿದೆಯಂತೆ. ಹಾಗಾಗಿ ಈಗ 5 ಡೇಸ್ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಹಾಕ್ತೀವಿ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ರು. ಹಾಗಾಗಿ ನಾನು ಅಮ್ಮನ ಜೊತೆ ಹಾಸ್ಪಿಟಲಲ್ಲೇ ಇದ್ದೆ. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಕೊಂಡಿದ್ರು. ಹಾಗೆ ಇಲ್ಲಿ ಕ್ಯಾಂಟೀನ್ ಹತ್ರ ಅಮ್ಮಂಗೆ ಕಾಫಿ ತೊಗೊಂಡೋಗೋದು, ಊಟ ತೊಗೊಂಡೋಗೋದಕ್ಕೆ ಇಲ್ಲಿ ಬರ್ತಿದ್ದೆ. ಇಲ್ಲಿ ಕ್ಯಾಂಟೀನ್ ಇದೆ ಆಸ್ಪತ್ರೆ. ಹಾಗೆ ಇಲ್ಲಿ ಒಂದು ಕೋತಿ ಕಾಣಿಸ್ತು, ಹಾಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ನಾನು ಹಾಸ್ಪಿಟ್ಲ್ ಒಳಗಡೆ ಎಲ್ಲ ಜಾಸ್ತಿ ವಿಡಿಯೋಸ್ ಮಾಡೋದಕ್ಕೆ ಹೋಗಿಲ್ಲ. ಹಾಗೆ ಇಷ್ಟು ದಿವಸ ಎಂದಕ್ಕಪ್ಪ ನಾನು ವಿಡಿಯೋ ಹಾಕಿಲ್ಲ ಅಂತಂದರೆ ಇದಕ್ಕೋಸ್ಕರನೇ. ನಾನು ಒಂದು ವೀಕು ಹೋಗಿ ಅಮ್ಮನ ಜೊತೆ ಹಾಸ್ಪಿಟ್ಲಲ್ಲಿ ಇದ್ದು ಬಂದೆ. ಹಾಗೆ ರಾಮ ಮಂದಿರದ್ದು ಓಪನ್ ಇತ್ತಲ್ವ ಜನವರಿ 22. ಸೊ ಅವತ್ತು ಕೂಡ ಹಾಸ್ಪಿಟಲಲ್ಲಿ ಈ ಥರ ರಾಮಂದು ಫೋಟೋ ಇಟ್ಟು ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಹಂಚ್ತಾಯಿದ್ರು. ಹಾಗೆ ನಾನು ಕೂಡ ನಿಂತ್ಕೊಂಡು ಪ್ರಸಾದ ತಗೊಂಡೆ. ಅವತ್ತು ಸೋಮವಾರ, ಹಾಗಾಗಿ ಒಂದು ಕ್ಲಿಪ್ ತಗೊಂಡಿದ್ದೆ. ಹಾಗೆ ಇಲ್ಲಿ ಕೋಸಂಬರಿ, ಪಾನಕ ಮತ್ತು ಕೇಸರಿ ಬಾತು, ಪುಳಿಯೋಗರೆ ಎಲ್ಲ ಕೊಡ್ತಾಯಿದ್ರು. ಈ ಹಾಸ್ಪಿಟಲಲ್ಲಿ ಮಧ್ಯಾಹ್ನ, ಬೆಳಗ್ಗೆ, ಸಾಯಂಕಾಲ 3 ಟೈಮು ಪೇಷಂಟ್ಸ್ಗಳಿಗೆ ಊಟ ಕೊಡ್ತಾರೆ. ಜೊತೆಗೆ ಇವತ್ತು ಸ್ಪೆಷಲ್ ಅಂತ ಹೇಳಿ ಕೇಸರಿ ಬಾತು ಅದೆಲ್ಲ ಕೊಡ್ತಾಯಿದ್ರು. ಸೊ ನಾನು ಕೂಡ ಇಸ್ಕೊಂಡೆ. ಹಾಗೆ 2 ಮೆಡಿಕಲ್ ಇದೆ, ಅಂದರೆ ಮುಂದೆ ಒಂದು ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದು OPD ಪೇಷಂಟ್ಸ್ಗಳಿಗೆ ಅಂತ ಹೇಳಿಬಿಟ್ಟು ಒಂದು ಮೆಡಿಕಲು. ಹಾಗೆ ಇನ್ನೊಂದು 24 ಅವರ್ಸ್ ಹಾಸ್ಪಿಟ್ಲಲ್ಲಿ ಒಂದು ಮೆಡಿಕಲ್ ಓಪನ್ ಆಗಿರುತ್ತೆ. ಯಾವಾಗ ಬೇಕಾದರೂ ಅವ್ರನ್ನ ಕೊಟ್ಟು ಮೆಡಿಷನ್ ಬರ್ಕೊಡ್ತಾರಲ್ವ, ಅಂದರೆ ಅಕಸ್ಮಾತು ಎಮರ್ಜೆನ್ಸಿ ಇರೋ ಪೇಷಂಟ್ಗಳೆಲ್ಲ ಬರ್ತಾರಲ್ಲ, ಸೊ ಹಾಗಾಗಿ ಅಲ್ಲೂ ಕೂಡ ಓಪನ್ ಇರುತ್ತೆ. ಅಲ್ಲಾದರೂ ತೊಗೋಬೋದು, ಇಲ್ಲಾದರೂ ತೊಗೋಬೋದು. ನಾನು ಹಾಗೆ ಒಂದು ಕ್ಲಿಪ್ ತೊಗೊಂಡೆ. ಹಾಗೆ ಇಲ್ಲಿ ಒಂದು ಪುಟ್ಟದಾಗಿ ಪಾರ್ಕ್ ಇದೆ ಹಾಸ್ಪಿಟಲಲ್ಲಿ, ಅದು ಕೂಡ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ಹಾಸ್ಪಿಟಲ್ಲು ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಡಾಕ್ಟರ್ಸ್ ಆಗಲಿ ಹಾಗೆ ಸಿಸ್ಟರ್ಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಒಳ್ಳೆ ಹಾಸ್ಪಿಟಲ್ಲು. ಇಲ್ಲಿರೋ ಸುತ್ತಮುತ್ತ ಎಲ್ಲ ಹಳ್ಳಿಗಳು, ಜಿಲ್ಲೆಗಳಿಗೆ ಇದೊಂದು ಫೇಮಸ್ ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಮೆಡಿಕಲ್ ಕಾಲೇಜ್ ಕೂಡ ಇದೆ. ಹಾಗೆ ಓದೋ ಸ್ಟೂಡೆಂಟ್ಸ್ಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಕೂಡ ಇದೆ. ಹಾಗಾಗಿ ಇಲ್ಲಿ ಒಳ್ಳೆ ಫೆಸಿಲಿಟೀಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಪೇಷಂಟ್ಗಳಿಗೆ ಊಟನೂ ಕೂಡ ಕೊಡ್ತಾರೆ. ಇದು ಅಮ್ಮ ಮಲಗಿದ್ದಾಗ ಹಾಸ್ಪಿಟ್ಲಲ್ಲಿ ಹಂಗೆ ಒಂದು ಕ್ಲಿಪ್ ತೊಗೊಂಡಿದ್ದೆ. ನೆನಪಿಗಿರಲಿ ಕಣಮ್ಮ ತಿರ್ಗಾ ಮತ್ತೆ ಇನ್ನು ಹಾಸ್ಪಿಟ್ಲಿಂದ ಹೋದ್ಮೇಲೆ ಅಂತ ಹೇಳ್ಬಿಟ್ಟು. ಇದಿನ್ನು ಆಪ್ರೇಷನ್ ಆಗಿಲ್ಲ, ಇಂಜೆಕ್ಷನ್ ಹಾಕ್ತಾಯಿದ್ದಾರೆ. ಸೊ ಹಾಗಾಗಿ ಅಮ್ಮ ಹಾಸ್ಪಿಟಲ್ ಇದ್ದಿದ್ದು. ಇದು ನಮ್ಮ ಪಕ್ಕದ ಬೆಡ್ ಅವರಿದ್ದರು. ಸೊ ಹಾಗಾಗಿ ಇದು ವಾರ್ಡಲ್ಲಿ, ಜನರಲ್ ವಾರ್ಡಲ್ಲೇ ಹಾಕಿದ್ದಿದ್ರು. ಹಾಗೆ ಇದು ಹಾಸ್ಪಿಟಲ್ ಮುಂದೆ ಪಾರ್ಕ್ ಥರ ಇದೆ. ಹಾಗೆ ಗಾಡಿಗಳು ನಿಲ್ಸೋದಕ್ಕೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅಮ್ಮನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ನಾವು ಗುರುವಾರ ಬಂದ್ವಿ. ಹಾಗೆ ಶುಕ್ರವಾರ 26 ಜನವರಿ 26 ರಜೆ ಇತ್ತಲ್ವ, ಸೊ ನನಗೂ ಆಫೀಸಿಗೆ ರಜೆ ಇತ್ತು. ಹಾಗಾಗಿ ನಾನು ಊರಿಗೆ ಹೋಗಲಿಲ್ಲ, ಬೆಂಗಳೂರಿಗೆ. ತೋಟದಲ್ಲಿ ಅವರೆಕಾಯಿ ಇದೆ ಕಿತ್ಕೊಬರೋಣ ಅಂತ ಹೇಳಿಬಿಟ್ಟು ನಾನು ಅಮ್ಮ ಹೋಗ್ತಾಯಿದ್ವಿ. ಅಮ್ಮ ಮುಂದೆ ಹೋದರು, ನಾನು ಹಿಂದೆ ಹೋಗ್ತಾಯಿದ್ದೆ. ಹಾಗೆ ಇಲ್ಲಿ ನಮ್ಮದು ಹಸುಗಳು ಹಾಗೆ ಎಮ್ಮೆ ಎಲ್ಲ ಇತ್ತಲ್ವ, ಅದಕ್ಕೆ ಅಪ್ಪ ಅದು ತೊಗರಿ ಗಿಡದ ಕುಯ್ದ್ಬಿಟ್ಟು ಹಾಕಿದ್ರು. ಅದು ಗಿಡ ಇದಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ಮೂರು ತಿಂತಾಯಿದ್ದು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ನೋಡಿ, ಇವಾಗ ಮಳೆ ಇಲ್ದಲೇ ಇರೋದಕ್ಕೆ ಹಾಗೆ ಜಮೀನು ಖಾಲಿ ಇರೋದಕ್ಕೆ ಈ ರೀತಿ ಇದೆ. ಹಾಗೆ ಇದು ಊರಿಂದ ಬರುವಾಗ ಟ್ರಾಫಿಕ್ ಫುಲ್ಲು ಜಾಮಾಗಿ ಹೋಗಿತ್ತು. ಇದು ನಾನು ಶುಕ್ರವಾರ ಸಂಜೆನೇ ಬಂದೆ. ನೋಡ್ತಾ ಇರ್ಬೋದು ಫುಲ್ಲು ಟ್ರಾಫಿಕ್ ಇದೆ. ಅಂದರೆ ಇದು ಟೋಲಲ್ಲಿ ಸಿಕ್ಕಾಪಟ್ಟೆ ಜಾಮಾಗಿ ಹೋಗಿತ್ತು. ಹಾಗೆ ವಿಂಡೋಸ್ ಈ ಸೀಟ್ ಕೂತಿದ್ನಲ್ಲ, ಹಾಗೆ ಒಂದು ಕ್ಲಿಪ್ನ ತಗೊಂಡೆ. ಹಾಗೆ ಇದು ಯಾವುದಪ್ಪ ಅಂತಂತಂದರೆ ನಮ್ಮ ಅಕ್ಕ ಮನೇಲಿ ಹಬ್ಬ ಆಗಿತ್ತು. ಇಲ್ಲೇ ನಮ್ಮ ಪಕ್ಕದ ಏರಿಯಾದಲ್ಲೇ ಊರಬ್ಬ ಅಂದರೆ ಅಣ್ಣಮ್ಮನ ಹಬ್ಬ ಮಾಡ್ತಾರೆ. ಈ ಏರಿಯಾದಲ್ಲಿ 18 ವರ್ಷ ಆದಮೇಲೆ ಅಂತೆ ಮಾಡಿದ್ದಿದ್ದು. ಅಂದರೆ ಹಿಂಗೆ ಸ್ವಲ್ಪ ಕಿರಿಕಿರಿ ಜಗಳ ಹಂಗಾಗಿ ಹಾಗಾಗಿ ಹಬ್ಬಕ್ಕೆ ಬಾ ಅಂತ ಕರೆದಿದ್ರು. ಸೊ ನಾನು ಮಧ್ಯಾಹ್ನನೇ ಕರೆದಿದ್ರು, ನಾನು ಸಂಜೆ ಹೋದೆ. ಹೋಗುವಾಗ ಹಂಗೆ ರೋಡಲ್ಲಿ ಎದುರುಗಡೆಯಿಂದ ದೇವ್ರು ಬರ್ತಾಯಿತ್ತು. ಹಾಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಈ ಥರ ಎಲ್ಲ ಗೊಂಬೆಗಳದ್ದೆಲ್ಲ ಕುಣಿತಾ ಇತ್ತಲ್ಲ, ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಇಲ್ಲಿ ಅಣ್ಣಮ್ಮ ಹಾಗೆ ದುಗ್ಲಮ್ಮ ಮತ್ತು ಚೌಡಮ್ಮ ಮೂರು ಜನ ಮೂರು ದೇವ್ರನ್ನ ಕರೆಸಿದ್ರು. ಸೊ ಹಾಗಾಗಿ ನಾನು ವಿಡಿಯೋಸ್ ಎಲ್ಲ ತೊಗೊಂಡೆ. ಹಾಗೆ ವಿಡಿಯೋಸ್ ಇಷ್ಟು ದಿವಸ ಹಾಕ್ತಿಲ್ಲ ಅಂದಿದ್ದೆ ಇದೇ ರೀಸನ್ನಿಗೆ, ಅಂದರೆ ಅಮ್ಮಂಗೆ ಹುಷಾರಿರ್ಲಿಲ್ಲಲ್ಲ, ಸೊ ಆ ರೀಸನ್ಗೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ರೆಗ್ಯುಲರಾಗಿ ವಿಡಿಯೋ ಹಾಕೋಣ ಅಂತ ಅಂದ್ಕೊತಾ ಇದ್ದೀನಿ, ನೋಡೋಣ. ಅದು ವ್ಯೂಸ್ ಹಾಕ್ತಾಯಿಲ್ಲ, ಯಾವುದು ವ್ಯೂಸೇ ಹಾಕ್ತಾಯಿಲ್ಲ. ಮತ್ತು ಯಾರೋ ಒಂದಿಬ್ಬರು ಕಮೆಂಟ್ಸ್ ಮಾಡಿದರು, ಮಾನಿಟೈಸೇಷನ್ ಆನ್ ಆಯಿತಾ, ಮಾನಿಟೈಸೇಷನ್ ಆನ್ ಆಯಿತಾ ಅಂತ. ಖಂಡಿತ ಇಲ್ಲ, 1000 ಸಬ್ಸ್ಕ್ರೈಬರ್ಸ್ ಮಾತ್ರ ಆಗಿದ್ದಾರೆ, ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಸೊ ಹಾಗಾಗಿ ಇನ್ನೂ ನಂದು ಮಾನಿಟೈಸೇಷನ್ ಆನ್ ಆಗಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಹೇಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ನಂದಿನ್ನೂ ಮಾನಿಟೈಸೇಷನ್ ಆಗಿಲ್ಲ, ಯಾಕಂದರೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ವಾಚ್ ಅವರ್ಸ್ ಆಗಿಲ್ಲ ಅಂದರೆ 1000 ಸಬ್ಸ್ಕ್ರೈಬರ್ಸ್ ಆದ್ರೂ ವೇಸ್ಟು. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ಪೂರ್ತಿಯಾಗಿ ನೋಡಿ. ಹಾಗೆ ನಾನು ಇನ್ನೂ ತುಂಬ ವಿಡಿಯೋಸ್ಗಳನ್ನ ಹಾಕಿದ್ದೀನಿ, ಒಳ್ಳೊಳ್ಳೆ ವಿಡಿಯೋಗಳಿದ್ದಾವೆ. ಹೋಗಿ ಒಂದ್ಸಲ ನಮ್ಮ ಚಾನಲಲ್ಲಿರೋ ವಿಡಿಯೋಸ್ ಲಿಸ್ಟಲ್ಲಿ ಓಪನ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇದು ದೇವ್ರದ್ದೆಲ್ಲನೂ ವಿಡಿಯೋ ಮಾಡಿಕೊಂಡು ನಾನು ಅಕ್ಕರ ಮನೆಗೆ ಹೋಗಿ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಮನೆಗೆ ಬಂದೆ. ಇದು ಸಂಡೇ, ಸಂಡೇನೇ ಅಲ್ವಾ ಹಬ್ಬಗಳು ಮಾಡೋದು, ಹಾಗೆ ಬೆಂಗಳೂರು ಕಡೆ ರಜೆಗಳೂ ಸಿಗೋದು. ಹಾಗಾಗಿ ಮತ್ತು ಕಂಟಿನ್ಯೂಸ್ ಆಗಿ ಬೇರೆ ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಇತ್ತಲ್ಲ 3 ದಿವಸ, ಹಾಗಾಗಿ ಈ ಟೈಮಲ್ಲಿ ಒಳ್ಳೆ ಹಬ್ಬ ಬಂದಿದೆ. ಬಟ್ ನಮಗೆ ಇರಲ್ಲ, ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡ್ತಾರಲ್ಲ ಅವರಿಗೆ ಒಳ್ಳೆ ಇದು ಇದು ಅಂತ ಹೇಳ್ಬೋದು. ಹಾಗೆ ಇಲ್ಲೇ ಅಣ್ಣಮ್ಮನ ಕೂರಿಸಿದ್ದು, ಹಾಗಾಗಿ ಹಾಗೆ ಒಂದು ಕ್ಲಿಪ್ ತೊಗೊಂಡೆ. ಇದು ನಮ್ಮ ಅಕ್ಕವ್ರ ಮನೆ ಪಕ್ಕನೇ ಇದೆ ಇದು, ಅವ್ರು ಕೂರಿಸಿದ್ದಿದ್ದು. ಹಾಗೆಯೇ ಇದು ಬಸ್ಸಲ್ಲಿ ಹೋಗುವಾಗ ಊರಿಂದ ಬಂದು ಆಫೀಸ್ ಅಂದರೆ ನಮ್ಮ ಮನೆ ಏರಿಯಾಗೆ ಹೋಗುವಾಗ ಸೀರಿಯಲ್ ಆ್ಯಕ್ಟ್ರೆಸ್ ಒಬ್ಬರು ಬಸ್ಸಲ್ಲಿ ಕೂತಿದ್ರು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ ತಗೊಂಡೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.